ನರೇಂದ್ರ ಮೋದಿ ಅದಾರಲ್ಲ, ಒಳ್ಳೆ ಸೆಕ್ಯೂರಿಟೀಸ್ ಎಲ್ಲ ಇಂಪ್ರೂವ್ ಮಾಡಿದ್ದಾರೆ ನಮ್ಮ ಮಿನಿಟ್ ಮಿನಿಸ್ಟ್ರಿ ಅವರು, ಮತ್ತು ಒಳ್ಳೆ ಬಜೆಟ್ ಎಲ್ಲ ಇಂಪ್ರೂವ್ ಮಾಡ್ಯಾರೆ.
ಅಂದರೆ ಅವರು ನೀಡ್ತಕ್ಕಂಥ ಯೋಜನೆಗಳು ಎಲ್ರಿಗೂ ಸಫಲವಾಗಿ ಒಂದು ವಿದ್ಯಾರ್ಥಿನಿಂದ ಹಿಡ್ಕೊಂಡು ಬಡ ಜನರಿಂದ ಹಿಡ್ಕೊಂಡು ಎಲ್ರಿಗೂ ಅಭಿವೃದ್ಧಿ ಆಗ್ತಾವೆ, ಅಂದ್ರೆ ಎಲ್ರಿಗೂ ತಲುಪ್ತಾವೆ ಯೋಜನೆಗಳು ಅನ್ನೋದನ್ನು ಕಾಣ್ಬೋದು ಅಂತ.
ಹಾಂ,
ಎಪ್ಪತ್ತು ವರ್ಷ ಆಳ್ದವ್ರಿಗೆ ಒಂದು ದೇಶದ ಬಗ್ಗೆ ದೇಶದ ಆ ಪಕ್ಷಕ್ಕೆ ದೇ ಜನರ ಮೇಲೆ ನಂಬಿಕೆ ಇರಬೇಕಿತ್ತು.
ಇಂಡಿಪೆಂಡೆಂಟ್.
ಪಕ್ಷ ನಾವು ಇದನ್ನ ಬೆಳೆ ಬೆಳೆಸ್ಬೇಕು ಅನ್ನೋದು ನಂಬಿಕೆ ಇರಬೇಕಿತ್ತು ಜನರಿಗೆ. ಬಟ್ ಆ ಪಕ್ಷ ನಂಬಿಕೆನ ಕಳ್ಕೊಂಡ್ಬಿಟ್ಟಿದೆ ಆಲ್ರೆಡಿ. ಆದರೆ ಒಂಬತ್ತು ವರ್ಷ ಆಡಳಿತ ನಡೆಸಿದಂಥ ಒಬ್ಬ ವ್ಯಕ್ತಿ ಅಂದರೆ ಅಷ್ಟು ಜನನ ಎಪ್ಪತ್ತು ವರ್ಷದ ರೆಕಾರ್ಡನ್ನು ಮುರಿದಿದ್ದಾನೆ ಅಂತಂದರೆ ನಾವು ಅದನ್ನು ಕಾಣ್ಬೋದು ಯಾವ ರೀತಿ ಆಡಳಿತವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಅಷ್ಟೇ.
ನರೇಂದ್ರ ಮೋದಿಯವರು ನಮ್ಮ ದೇಶಕ್ಕೆ ಒಬ್ಬ ಮುಖ್ಯ ಅತ್ಯುತ್ತಮ ಪ್ರಧಾನಿ ಅಂತಲೇ ಹೇಳ್ಬೋದು. ಅವರು ನಮ್ಮ ದೇಶದಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಇಂಡಿಯನ್ ಎಕಾನಮಿಯನ್ನು ತ್ರೀ ಪಾಯಿಂಟ್ ಫೋರ್ ಟ್ರಿಲಿಯನ್ ಎಕ ಎಕಾನಮಿಗೆ ತಲುಪಿಸಿದ್ದಾರೆ. ಇನ್ನು ಫೈವ್ ಟ್ರಿಲಿಯನ್ಗೆ ತಗೊಂಡೋಗ್ಬೇಕು ಅಂತ ಇದ್ದಾರೆ. ಹಾಗೆಯೇ ಪ್ರತಿಯೊಂದು ಪ್ರತಿಯೊಬ್ಬ ವ್ಯಕ್ತಿಗೂ ಆಯಾ ಎಲ್ಲ ಡಿಜಿಟಲ್ ಮಾರ್ಕೆಟಿಂಗನ್ನು ಕೊಟ್ಟಿದ್ದಾರೆ. ಹಾಗೆ ಎಲ್ಲ ಡಿಜಿಟಲೈಸ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ನರೇಂದ್ರ ಮೋದಿಯವರು ರೈತರೇ ದೇಶದ ಬೆನ್ನೆಲುಬು ಅಂತ ಹೇಳಿ ರೈತರಿಗೋಸ್ಕರ ತಲಾ ಎರಡೆರಡು ಸಾವಿರ ದುಡ್ಡನ್ನು ಹಾಕಿ ಅವರಿಗೆ ಪ್ರೋತ್ಸಾಹ ಧನವನ್ನಾಗಿ ನೀಡಿದ್ದಾರೆ. ಹೀಗೆ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಸರ್ಕಾರ ಬಂದುಬಿಟ್ಟು ತುಂಬ ಒಳ್ಳೇದು ಮಾಡಿದ್ದಾರೆ ಮತ್ತು ಆರ್ಮಿಗೆಲ್ಲ ತುಂಬ ಒಳ್ಳೇದು ಮಾಡಿದ್ದಾರೆ. ಯೂತ್ಗೂ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ.
ವಿ ಆ್ಯಸ್ ಅ ಯೂತ್ ನಮಗೆ ತುಂಬ ಒಳ್ಳೇದು ಮಾಡಿದ್ದಾರೆ, ತುಂಬ ಸಪೋರ್ಟಿವ್ ಆಗಿದೆ. ಸೊ ಇಷ್ಟು ಎವಾಲ್ವ್ ಆಗಿದೆ ಅವರಿಂದನೇ. ಸೊ ಅವರೇ ಮತ್ತೆ ಅಧಿಕಾರಕ್ಕೆ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಮೋದಿಯವರು ಸ್ಕಿಲ್ ಇಂಡಿಯಾ ಅಂತ ಒಂದು ಇದನ್ನು ಸಂಸ್ಥೆ ಮಾಡಿ ಉಪಯೋಗ ಆಗಿದೆ. ಆಮೇಲೆ ಡಿಜಿಟಲ್ ಇಂಡಿಯಾ ಅಂತೇಳಿ PhonePe, U P I I D ಎಲ್ಲ ಇದು ಮಾಡಿ ಈ ಮೊಬೈಲ್ ಬ್ಯಾಂಕಿಂಗು, ನೆಟ್ ಬ್ಯಾಂಕಿಂಗು ಎಲ್ಲ ಯೂಸ್ ಆಗಿದೆ. ಆಮ್ಯಾಕೆ ಹೈವೇಗಳು ಎಲ್ಲ ಹೊಸ ಹೊಸ್ದಾಗಿ ಮಾಡಿದ್ದಾರೆ.
ಬೇಳೆ, ಎಣ್ಣೆ ಎಲ್ಲ ಸತ್ತೋಗೈತೆ ರೇಟು. ಮೋದಿ ಬಂದಮೇಲೆ ಎಲ್ಲ ಕಮ್ಮಿ ಆಗಿದ್ದು. ಈಗ ಮೋದಿ ಬಂದಮೇಲೆ ನಿದ್ದೆ ಮಾಡ್ತಾಯಿದ್ದೀವಿ. ಪಾಕಿಸ್ತಾನದ ಗಲಾಟೆ ಕಮ್ಮಿ ಆಯಿತು.